ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ ಸರ್.
ಸರ್, ಇದು ಏಟ್ ಹಂಡ್ರೆಡ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಅರ್ಜಿ ಹಾಕಿದೆ ಸರ್. ಒಂದು ನಿಮಿಷ ಒಂದು ನಿಮಿಷ sir. Sir two thousand seven ಇದೆ ನೋಡಿ ಅದು.
ಸೆವೆನ್ ಮಾಡಲು?
ಹೌದು sir.
Owner?
Owner six owner ಇದೆ, ಆರು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್. ಇಪ್ಪತ್ತೇಳುವರೆಗೆ ಪಾ ಎಫ್ ಸಿ ಇದೆ.
ಹ್ಞೂ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದಾಗಲೇ ಓಡಿರ್ತದೆ ಸರ್, ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಹಾಂ, ಟೈರ್ ಕಂಡೀಷನ್?
ಒಂದು ಲಕ್ಷ. ಟೈರ್ ಹೊಸದಿದೆ ಸರ್ ನಾಲ್ಕು.
ಇದು ಎ ಸಿ ಬರುತ್ತಾ ರನ್ ಎಸಿನ?
ಏನು ಸರ್?
ಎ ಸಿ ಬರುತ್ತಾ ರನ್ ಎಸಿನ ಗಾಡಿ?
ಎ ಸಿ ಬರುತ್ತೆ ಅನ್ಸುತ್ತೆ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಯಾವ್ದು ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಬರುತ್ತೆ ಸರ್, ಅದು ಇಪ್ಪತ್ನಾಲ್ಕು ಇಪ್ಪತ್ತು ಐದೂರವರೆಗೆ ಪ್ಲಸ್ ಮಾಡುತ್ತೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಏನು ಸರ್?
ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಸರ್ ಎಲ್ಲ ರಿಪೇರಿ ಇದೆ, ರಿಪೇರಿ ಮಾಡಿದ್ದೇವೆ ಎಲ್ಲ. ಈಗಾಗಲೇ ಜಸ್ಟ್ ರಿಪೇರಿ ಆಗಿದೆ, ಒಂದು ಹದಿನೈದು ದಿನ ಆಯಿತು.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಗಾಡಿ ಎಲ್ಲ ನೀಟಾಗೈತೆ?
ಏನು ಸರ್?
ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿ?
ಗಾಡಿ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಏನು ಕಂಪ್ನಿಯಿಂದ ಬಂದಿದೆ ಹಾಗೆ ಇದೆ.
ಲೊಕೇಶನ್ ಇದೆ ಗಾಡಿ ಇರೋದು?
ಇದು ಬೆಳಗಾಂ ಜಿಲ್ಲೆ ಖಾನಾಪುರ ತಾಲೂಕಲ್ಲಿದೆ ಸರ್.
ಬೆಳಗಾಂ ಜಿಲ್ಲೆ?
ಖಾನಾಪುರ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಎಂಬತ್ತೈದು ಹೇಳ್ತಾ ಇದ್ದೇವೆ ಸರ್.
ಎಷ್ಟು?
ಎಂಬತ್ತೈದು.
ಎಂಬತ್ತೈದು ಸಾವಿರ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಏನು ಒಂದು ಹತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್.
ಎಂಟು ಸಾವಿರ ಬಿಡ್ತೀರಾ? ಎಪ್ಪತ್ತೈದು ಸಾವಿರ ಫೈನಲ್ ಇದು?
ಹೌದು ಸರ್, ಎಪ್ಪತ್ತೈದು ಸಾವಿರ ಫೈನಲ್ ಬಿಟ್ಬಿಡ್ತೇವೆ.
ಎರಡು ಸಾವಿರದ ಎಷ್ಟು ಮಾಡಲು?
ಏಳು ಮಾಡಲ್ ಸರ್.
ಓಕೆ ಸರ್, ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ.